ಪೂಜಾಗೃಹ ಎಲ್ಲರ ಮನೆಯಲ್ಲಿಯೂ ಇರುತ್ತದೆ. ಆದರೆ ಎಲ್ಲರೂ ಈ ಸ್ಥಳವನ್ನು ನಿಯಮದಂತೆ ಇಟ್ಟುಕೊಳ್ಳುವುದಿಲ್ಲ. ಪೂಜಾಗೃಹ ವಾಸ್ತು ಪ್ರಕಾರವಾಗಿಯೂ ಸ್ವಚ್ಛವಾಗಿಯೂ ಇರಬೇಕು. ಇಂದು ವಾಸ್ತು ಪ್ರಕಾರ ದೇವರ ಕೋಣೆಯಲ್ಲಿ ಯಾವೆಲ್ಲ ವಸ್ತು ಇಡಬೇಕು, ಯಾವುದು ಇಡಕೂಡದು ಎಂದು ತಿಳಿಸುತ್ತೇವೆ. ಕೆಲ ಮನೆಗಳಲ್ಲಿ ದೇವರ ಕೋಣೆ ವಿಶಾಲವಾಗಿದ್ದರೆ ಮತ್ತೆ ಕೆಲ ಮನೆಗಳಲ್ಲಿ ಸಣ್ಣ ಕಪಾಟಿನ ಜಾಗದಲ್ಲೇ ದೇವರನ್ನು ಇರಿಸುತ್ತಾರೆ. ಆದರೆ ಅನೇಕ ಬಾರಿ ಮನೆಯಲ್ಲಿ ದೇವಾಲಯವನ್ನು ನಿರ್ಮಿಸುವಾಗ ಭಕ್ತರಿಗೆ ಕೆಲವು ವಿಷಯಗಳ ಬಗ್ಗೆ ತಿಳಿದಿರುವುದಿಲ್ಲ. ಹೀಗಾಗಿ ಈ ವಿಷಯದಲ್ಲಿ ಕೆಲ ತಪ್ಪಿನಿಂದ ಮನೆಯಲ್ಲಿ ಶಾಂತಿಗೆ ಬದಲು ಬಡತನ ಮತ್ತು ಅಶಾಂತಿ ಬರಬಹುದು. ಹಿಂದೂ ಧರ್ಮದ ಪ್ರಕಾರ ನೀವು ಪೂಜಾಗೃಹದಲ್ಲಿ Ganesh ನ ವಿಗ್ರಹವನ್ನು ಅಂದರೆ lordganesha ಐಡಲ್ ಇಟ್ಟುಕೊಂಡಿದ್ದರೆ ಆಗ Ganesh ನ ಮೂರು ವಿಗ್ರಹಗಳನ್ನು ಇಡಬಾರದು ಎಂಬುದನ್ನು ನೆನಪಿನಲ್ಲಿಡಿ. ನಂಬಿಕೆಯ ಪ್ರಕಾರ ಹಾಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಅಶಾಂತಿ ಉಂಟಾಗಬಹುದು. ಭಕ್ತರು ಬಯಸಿದರೆ ಒಂದು ಅಥವಾ ಎರಡು ವಿಗ್ರಹಗಳನ್ನು ದೇವರ ಕೋಣೆಯಲ್ಲಿ ಇಡಬಹುದು. ಮುಂದಿನ ವಸ್ತು ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಎರಡು, ಪ್ರತಿಯೊಂದು ಪೂಜಾಗೃಹದಲ್ಲಿಯೂ ಜನರು ಶಂಖವನ್ನು ಇಡುತ್ತಾರೆ. ಇದು ತುಂಬ ಧನಾತ್ಮಕವೆಂದು ಪರಿಗಣಿಸಲಾಗಿದೆ. ಆದರೆ ಅದೇ ಶಂಖವನ್ನು ಯಾವಾಗಲೂ ಪೂಜಾಗೃಹದಲ್ಲಿ ಇಡಬೇಕು ಎಂಬುದನ್ನು ನೆನಪಿನಲ್ಲಿಡಬೇಕು. ಒಂದಕ್ಕಿಂತ ಹೆಚ್ಚು ಶಂಖವನ್ನು ಪೂಜಾಗೃಹದಲ್ಲಿ ಇಟ್ಟರೆ ಒಂದನ್ನು ತೆಗೆದು ಪವಿತ್ರ ನದಿಯಲ್ಲಿ ಎಸೆಯಿರಿ. ಮನೆಯ ದೇವಾಲಯಗಳಲ್ಲಿ ವಿಗ್ರಹಗಳಿಗೆ ಜೀವನ ಪ್ರತಿಷ್ಠೆ ಇಲ್ಲದ ಕಾರಣ ದೊಡ್ಡ ದೊಡ್ಡ ಮೂರ್ತಿಗಳನ್ನು ಇಲ್ಲಿ ಇಡಲೇಬಾರದು. ಮೂರು, ಹಿಂದೂ ಧರ್ಮದ ಪ್ರಕಾರ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಶಿವಲಿಂಗವನ್ನು ಇಡಲು ಬಯಸಿದರೆ ಆಗ ಶಿವಲಿಂಗವು ಹೆಬ್ಬೆರಳಿನ ಗಾತ್ರಕ್ಕಿಂತ ದೊಡ್ಡದಾಗಿರಬೇಕು, ಹಾಗೆ ನಂಬಲಾಗಿದೆ. ಒಡೆದ ವಿಗ್ರಹಗಳನ್ನು ಮರೆತು ಕೂಡ ದೇವಾಲಯದಲ್ಲಿ ಇಡಬಾರದು ಎಂದು ಎಲ್ಲ ಭಕ್ತರಿಗೆ ತಿಳಿದಿದೆ. ಏಕೆಂದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಇದು ಮನೆಯ ಕುಟುಂಬಕ್ಕೆ ಅಶುಭವೆಂದು ಪರಿಗಣಿಸಲಾಗಿದೆ. ಆದುದರಿಂದ ದುಂಡಾದ ಅಥವಾ ಒಡೆದ ವಿಗ್ರಹಗಳಿದ್ದರೆ ಕೂಡಲೇ ಅದನ್ನು ತೆಗೆದುಹಾಕಿ.
ನಾಲ್ಕು, ಭಕ್ತರು ದೇವರ ಮೂರ್ತಿಗೆ ಆರತಿ ಮಾಡುತ್ತಿದ್ದರೆ ಆಗ ದೇ ದೀಪದಲ್ಲಿ ತುಂಬ ತುಪ್ಪವನ್ನು ಇರಿಸಿ. ಪೂಜೆಯ ಮಧ್ಯದಲ್ಲಿ ದೀಪವನ್ನು ಆರಿಸಬಾರದು. ಹೀಗಾದಾಗ ಪೂಜೆಯ ಪೂರ್ಣ ಫಲಗಳು ಸಾಧ್ಯವಾಗುವುದಿಲ್ಲ ಎಂಬ ನಂಬಿಕೆ ಇದೆ. ಆರತಿ ಪೂರ್ತಿಯಾಗುವವರೆಗೂ ದೀಪ ಆರದಂತೆ ನೋಡಿಕೊಳ್ಳಿ. ಐದು, ನೀವು ಪೂಜೆ ಮಾಡಿದಾಗಲೆಲ್ಲ ಯಾವಾಗಲೂ ಪೂಜಾ ಮನೆಯಲ್ಲಿ ದೇವರಿಗೆ ತಾಜಾ ಹೂವುಗಳನ್ನು ಅರ್ಪಿಸಬೇಕು. ನಂಬಿಕೆಯ ಪ್ರಕಾರ ತುಳಸಿ ಎಲೆಗಳನ್ನು ದೇವರಿಗೆ ತಾಜಾವಾಗಿಯೇ ಅರ್ಪಿಸಬೇಕು. ಆದ್ದರಿಂದ ಪ್ರತಿದಿನ ಅದರ ಎಲೆಗಳ ಮೇಲೆ ನೀರನ್ನು ಚಿಮುಕಿಸುವ ಮೂಲಕ ನೀವು ಅದನ್ನು ದೇವರಿಗೆ ಅರ್ಪಿಸಬಹುದು.